वदनं मधुरं नयनं मधुरं हसितं मधुरं हृदयं मधुरं।
ವತಿಯಿಂದ ಇವತ್ತು ಬೆಂಗಳೂರು ಜಿಲ್ಲೆಯ ನೂತನ ಆಟೋ ಘಟಕದ ಪದಾಧಿಕಾರಿಗಳ ಒಂದು ಸಭೆ ನಡೀತು. ಈ ಸಭೆಯಲ್ಲಿ ಅನೇಕ ಜನ, ವಿವಿಧ ಜಿಲ್ಲಾ ಪದಾಧಿಕಾರಿಗಳು, ನಮ್ಮ ಕ್ಷೇತ್ರದ ವಿವಿಧ ಪದಾಧಿಕಾರಿಗಳು ಇವತ್ತು ಪದಗ್ರಹಣವನ್ನ ಮಾಡಿದ್ದಾರೆ. ಅಂದ್ರೆ ಈಗ ಹಿಂದೆಯಿಂದಲೂ ಸಹ ಸಂಘಟನೆ ಆಟೋ ಘಟಕ ಸಕ್ರಿಯವಾಗಿತ್ತು. ಆದ್ರೆ ನಮ್ಮಲ್ಲಿ ಆಗಾಗ ಒಂದಷ್ಟು ಪದಾಧಿಕಾರಿಗಳ ಒಂದು ಪುನರಚನೆ ಮಾಡ್ತಕ್ಕಂಥದ್ದು, ಯಾರು ಆಸಕ್ತಿ ಇದ್ದಾರೆ ಇಂಥವ್ರಿಗೆಲ್ಲ ಒಂದು ಜವಾಬ್ದಾರಿಗಳನ್ನ ಕೊಡ್ತಕ್ಕಂಥ ಒಂದು ಮೊದಲಿಂದಲೂ ಜಯ ಕರ್ನಾಟಕದ ಒಂದು ವಾಡಿಕೆ. ಹಾಗೆ ಇವತ್ತು ಒಂದು ಪದಗ್ರಹಣ ಕಾರ್ಯಕ್ರಮ ನಮ್ಮ ಆಟೋ ಘಟಕದ ಅಧ್ಯಕ್ಷ ಅಂತ ತಾಜುದ್ದೀನ್ ಅವರು ಮತ್ತೆ ನಮ್ಮ ಬೆಂಗಳೂರು ಜಿಲ್ಲಾಧ್ಯಕ್ಷ ಅಂತ ಯೋಗಾನಂದರವರು ಸೇರಿ ಇವತ್ತು ಬಹಳ ಚೆನ್ನಾಗಿ ಯಶಸ್ವಿಯಾಗಿ ನಿರ್ವಹಿಸಿದ್ದಾರೆ. ಎಲ್ರಿಗೂ ಅಭಿನಂದನೆಗಳು.
ಪದಾಧಿಕಾರಿಗಳ ಮುಖಂಡರುಗಳನ್ನು ಇಲ್ಲಿ ಘೋಷಣೆ ಮಾಡಲಾಗಿದೆ. ಇನ್ನು ಮುಂದೆ ಎಲ್ಲ ನಮ್ಮ ಜಯ ಕರ್ನಾಟಕ ಯಾರು ಸದಸ್ಯರಾಗಿರ್ತಾರೆ ಅಂಥವ್ರಿಗೆ ನಮ್ಮ ಸಂಘಟನೆಯಿಂದ ಯಾವುದೇ ಸಮಸ್ಯೆ ಇದ್ರೂ ಬಗೆಹರಿಸತಕ್ಕಂಥ ಕೆಲಸವನ್ನು ನಮ್ಮ ಜಯ ಕರ್ನಾಟಕ ಆಟೋ ಘಟಕದಿಂದ ನಮ್ಮೆಲ್ಲ ಚಾಲಕ ಮುಖಂಡರುಗಳು ನಾವು ಸೇರಿ ಸ್ಪಂದಿಸ್ತೇವೆ ಅಂತೆಲ್ಲ ಈ ಮೂಲಕ ತಿಳಿಸೋಕೆ ಇಚ್ಛೆಪಡ್ತೇವೆ.
ಸುಮಾರು 18 ವರ್ಷದಿಂದ ಇದೆ ಸರ್. ಬೆಂಗಳೂರು ಜಿಲ್ಲೆಯಲ್ಲಿ, ಬೆಂಗಳೂರು ನಗರದಲ್ಲಿ ಇವತ್ತು ಯಶಸ್ವಿಯಾಗಿ ಕೆಲಸ ಮಾಡಿದೆ ಅಂತ ಹೇಳಿದರೆ ಅದು ಜೈ ಕರ್ನಾಟಕ ಆಟೋ ಘಟಕ ಮಾತ್ರ, ಆಯಿತಾ? ಹಾಗಾಗಿ ಇವತ್ತು ಹೊಸದಾಗಿ ಒಂದು ನೇಮಕಾತಿ ಆಗಿದೆ ಇವತ್ತು ಪದಾಧಿಕಾರಿಗಳ. ಆ ಒಟ್ಟಿಗೆ ನಾನು ಆಟೋ ಘಟಕಕ್ಕೆ ಅಧ್ಯಕ್ಷನಾಗಿದ್ದೀನಿ, CM Tajuddin. ಮುಂದಿನ ದಿನದಲ್ಲಿ ಯಾವುದೇ ಆಟೋ, ನಮ್ಮ ಆಟೋ ವಿಚಾರಕ್ಕೆ ಯಾವುದೇ ಬಂದಾಗ ನಾವು ಸ್ಪಂದಿಸಿ ನಮ್ಮ ಜೈ ಕರ್ನಾಟಕ ಸಂಘಟನೆ, ನಮ್ಮ ಪದಾಧಿಕಾರಿ ನಮ್ಮ ಜೊತೆ ಸೇರಿ ಎಲ್ಲರೂ ಒಳ್ಳೆಯದನ್ನ ಮಾಡ್ತೀವಿ ಅನ್ನೋದನ್ನ ಹೇಳಕ್ಕೆ ಇಷ್ಟಪಡ್ತೀನಿ.
ಕರ್ನಾಟಕ ಸಂಘಟನೆ 7 ಜನಗಳ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀಯುತ ಎನ್ ಮುತ್ತಪ್ಪರವರ ನೇತೃತ್ವದಲ್ಲಿ 7 ಜನಗಳಿಂದ ಈ ಸಂಘಟನೆ ಪ್ರಾರಂಭವಾಗಿದ್ದು, ಈ ಪ್ರಾರಂಭವಾಗಿ 18 ವರ್ಷಗಳ ಕಾಲ ಸತತವಾಗಿ ಜನರ ಕಷ್ಟ, ಚಾಲಕರ ಕಷ್ಟ ಎಲ್ಲದಕ್ಕೂ ಮುಂಚಾಣಿಯಲ್ಲಿ ಜಯ ಕರ್ನಾಟಕ ಸಂಘಟನೆ ಮುಂಚಾಣಿ ಹೋರಾಟಕ್ಕೆ ಬರ್ತಾ ಇದೆ. ಅದೇ ರೀತಿ ಈಗ ನೂತನವಾಗಿ 20 ಜನ ಆಟೋ ಘಟಕದ CM Tajuddin ಅವರ ನೇತೃತ್ವದಲ್ಲಿ ಅಧ್ಯಕ್ಷತೆಯಲ್ಲಿ ಅಧ್ಯಕ್ಷರಾಗಿ ಅವರು ನೂತನವಾಗಿ ಆಯ್ಕೆಯಾಗಿದ್ದಾರೆ. ಅದೇ ರೀತಿ ನಾವು ಇನ್ನ 19 ಜನ ಪದಾಧಿಕಾರಿಗಳು ಇವತ್ತು ಈ ಪದಗ್ರಹಣ ಕಾರ್ಯಕ್ರಮ ಹಮ್ಮಿಕೊಂಡು ರಾಜ್ಯಾಧ್ಯಕ್ಷರ ಮತ್ತೆ ಜಿಲ್ಲಾಧ್ಯಕ್ಷರ, ಕಾನೂನು ಘಟಕದ ಅಧ್ಯಕ್ಷರ ನೇತೃತ್ವದಲ್ಲಿ ಈ ದಿನ ಕಾರ್ಯಕ್ರಮವನ್ನು ಹಮ್ಮಿಕೊಂಡು 19 ಜನ ಪದಾಧಿಕಾರಿಗಳನ್ನು ಬೆಂಗಳೂರಿನ ಆಟೋ ಘಟಕಕ್ಕೆ ನೂತನವಾಗಿ ಇವತ್ತು ಆಯ್ಕೆ ಮಾಡಲಾಯಿತು.
ಸ್ವಲ್ಪ
ಅವರೆಲ್ಲರಿಗೂ ಹೂಗುಚ್ಛವನ್ನು ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಮತ್ತೆ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಹೂಗುಚ್ಛವನ್ನು ನೀಡಿ ಅವರಿಗೆ ಅಭಿನಂದಿಸಲಾಯಿತು. ಅದೇ ರೀತಿ ಮುಂದಿನ ದಿನದಲ್ಲಿ ಆಟೋ ಚಾಲಕರ ಯಾವುದೇ ತೊಡಕು ಅಡೆತಡೆಗಳು ಬಂದಾಗ ಕಾನೂನಿನ ರೀತಿ ಸರ್ಕಾರದ ವಿರುದ್ಧ ಸಿಡಿದೆದ್ದು ಈ ಕಾರ್ಯ ಹೋರಾಟವನ್ನು ಯಶಸ್ವಿ ಮಾಡೋಕ್ಕೆ ನಮ್ಮ 19 ಜನ ಪದಾಧಿಕಾರಿಗಳ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಮುಂದಿನ ದಿನ ಹಮ್ಮಿಕೋತೀವಿ. ಈ ನೂತನವಾಗಿ ಈಗ ಏನು 2026 ಜನವರಿ 1/1/26 ಜನವರಿಯಲ್ಲಿ ಈ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಪದಾಧಿಕಾರಿಗಳು ಎಲ್ಲ ಹೋರಾಟದಲ್ಲಿ ಮುಂಚಾಣಿಯಲ್ಲಿ ನಿಂತು ಹೋರಾಟ ಮಾಡ್ತೀವಿ ಅಂತ ಹೇಳಿ, ಚಾಲಕರ ಸಮಸ್ಯೆ ಹಾಗೂ ಸಾರ್ವಜನಿಕರ ಸಮಸ್ಯೆ ಏನೇ ಬಂದರೂ ಚಾಲಕರು ಹೋರಾಟದಲ್ಲಿ ಮುಂಚಾಣಿಯಲ್ಲಿ ಇರ್ತೀವಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ಲರೂ.
ಸ್ವಲ್ಪ ಬಗ್ಗೆ ಹಂಗೆ ಕೇಳ್ಕೊ ಅನಂತ. ಇನ್ನೊಬ್ರು ಇದೆಯಾ ನರಸಿಂಹ? ಅಶ್ವಥ್ ನಾರಾಯಣ್, ಗೋಪಾಲ್, ಪುಟ್ಟೇಗೌಡ, ಪ್ರವೀಣ್ ಕುಮಾರ್, ಸೈಯದ್ ಯಾಸಿನ್, ಕೃಷ್ಣ, ಶಶೀಂದ್ರ ಕುಮಾರ್, ಮುನಿಕೃಷ್ಣ, ಕೃಷ್ಣಪ್ಪ, ಹುಮಾಯೂನ್, ಮಂಜು.
नयनं मधुरं हसितं मधुरं हृदयं मधुरं गमनं मधुरं मधुरं नयनं मधुरं हसितं मधुरं हृदयं मधुरं गमनं।
ಆಟೋ.